ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣೆ ಮತ್ತು ಭ್ರಷ್ಟಾಚಾರ ನಿರ್ಮೂಲನಾ ಸಮಿತಿ ಬಾದಾಮಿ, ಮಾನ್ಯ ಜಿಲ್ಲಾಧಿಕಾರಿಗಳು, ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ಮಾನ್ಯರು. ವಿಷಯ: ನನ್ನ ಮೇಲೆ ಹಲ್ಲೆಗೆ ಮುಖ್ಯ ಕಾರಣಕರ್ತರು ಆದಂತಹ ಅಧಿಕಾರಿಗಳ ಮೇಲೆ ಎಫ್ಐಆರ್ ಮಾಡುವ ಕುರಿತು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಹುಲಗಪ್ಪ ಚಿ ಭೂಮಿ, ತಾಲೂಕು ಅಧ್ಯಕ್ಷರು, ಮಾನವ ಹಕ್ಕುಗಳ ರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಮಿತಿ ತಮಗೆ ತಿಳಿಸುವುದು ಏನಪ್ಪಾ ಅಂದ್ರೆ, ದಿನಾಂಕ 26-10-2023ರಂದು ಬೆಳಗ್ಗೆ 10 ಗಂಟೆಗೆ ಬದಾಮಿ ತಹಶೀಲ್ದಾರ್ ಅವರು ಹಾಗೂ ಭೂ ಮತ್ತು ಗಣಿ ಇಲಾಖೆಯ ಶಿವಕುಮಾರ್ ಗಂಗಾವತಿ ಅವರು ನನ್ನ ಮೇಲೆ ಹಲ್ಲೆಗೆ ಮತ್ತು ಕಿಡ್ನಾಪ್ ಮಾಡಲು ಸಹಾಯ ಮಾಡಿರ್ತಾರೆ. 8 ತಿಂಗಳಾದರೂ ಕೂಡ ತಾವುಗಳು ಮತ್ತು ಇಲಾಖೆಯವರು ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ನಾನು ಪ್ರತಿಭಟನೆಗೆ ಡಿಸಿ ಆಫೀಸ್ ಬಾಗಲಕೋಟೆಯಲ್ಲಿ ಪ್ರತಿಭಟನೆ ಮಾಡ್ತೀನಿ ಅಂತ ತೋರಿಕೆಗೆ ಬದಾಮಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡಿರ್ತಾರೆ. ಆದರೆ ಇದರಲ್ಲಿ ಮುಖ್ಯವಾದ ಘಟನೆಗೆ ಕಾರಣೀಭೂತರು ಆಗಿರುವಂತಹ ತಹಶೀಲ್ದಾರ್ ಬದಾಮಿ ಹಾಗೂ ಭೂ ಮತ್ತು ಗಣಿ ಇಲಾಖೆಯ ಶಿವಕುಮಾರ್ ಗಂಗಾವತಿ ಇವರ ಮೇಲೆ ಯಾವುದೇ ರೀತಿಯ ಕ್ರಮವೂ ಎಫ್ಐಆರ್ ದಾಖಲೆ ಆಗಿರೋದಿಲ್ಲ. ಆದ ಕಾರಣ ತಾವುಗಳು ಎಸ್ಪಿ ಇವರ ಇನ್ವೆಸ್ಟಿಗೇಷನ್ ರಿಪೋರ್ಟ್ನಲ್ಲಿ ನನಗೆ ಜೀವ ಬೆದರಿಕೆ ಹಾಗೂ ಅಧಿಕಾರಿಗಳ ಕೈವಾಡ ಇರೋದು ನಿಜ ಎಂದು ವರದಿ ಸಲ್ಲಿಸಿರ್ತಾರೆ. ಅದಕ್ಕಾಗಿ ತಾವುಗಳು ಅಧಿಕಾರಿಗಳ ಮೇಲೆ ಎಫ್ಐಆರ್ ದಾಖಲು ಮಾಡಿಸಿ ಎಫ್ಐಆರ್ನಲ್ಲಿ ಇರೋದನ್ನ ತಕ್ಷಣ ಬಂಧಿಸಬೇಕಾಗಿ ವಿನಂತಿಸಿಕೊಳ್ಳಲಾಗಿದೆ. ಫಯಾಜ್ ತೇಲಿ.
ಏನೋ ಅಧಿಕಾರಿ ವಿರುದ್ಧ ಘೋಷಣೆ ಕೂಗ್ತಾ ಇವತ್ತು ಒಂದು ಪ್ರತಿಭಟನೆ ನಡೆಸ್ತಾ ಇದ್ದೀರಿ. ಏನು ಉದ್ದೇಶ ಏನು ಅಂತ ಇವತ್ತು ಸೇರಿರ್ತಕ್ಕಂಥ ಪ್ರತಿಭಟನೆ?
ಸರ್, ಈಗ ಸರ್ಕಾರದವರು ಏಳನೇ ವೇತನ ಮಾಡಿದ್ದಾರೆ, ಧನ್ಯವಾದಗಳು. ಅದಕ್ಕೆ ಫಸ್ಟ್ ಆಫ್ ಆಲ್ ಅಧಿಕಾರಿಗಳಿಗೆ ಏಳನೇ ವೇತನ ಏರಿಸಲಿ, 10ನೇ ವೇತನ ಏರಿಸಲಿ, ನಮಗೇನು ಅಭ್ಯಂತರ ಇಲ್ಲ. ಅದನ್ನು ಮಾಡ್ತಾ ಇದ್ದನು ಅವರು ಸಂಬಳ ಹೆಚ್ಚಿಗೆ ಆಗ್ತಾ ಇದೆ, ಆದ್ರೂ ಭ್ರಷ್ಟಾಚಾರ ಹೆಚ್ಚಿಗೆ ಆಗ್ತಾ ಇದೆ ದಿನ ದಿನಕ್ಕೆ ದಿನ ದಿನಕ್ಕೆ. ಈಗ ರೈತರ ಏನ ಅಕೌಂಟಿಗೆ ಹೋಗ್ಬೇಕೈತೆ ಬರಗಾಲ ಪೀಡಿತ ಪ್ರದೇಶದ, ಆ ಅಮೌಂಟ್ ಅವರಿಗೆ ಮುಟ್ಟಿಲ್ಲ ಬಡವರಿಗೆ. ಆಮೇಲೆ ಏನೈತಿ, ದೌರ್ಜನ್ಯ ಎಸಗಕತ್ತಾರ ಅವ್ರ ಮ್ಯಾಗ, ವಾಪಸ್ ಅವ್ರ ರೊಕ್ಕ ಎಲ್ಲ ಗುರು ಮಾಡ್ತಾ ಇದಾರ. ಅದೆಲ್ಲ ನೀವು ದಿವಸ ಟಿವಿಯಾಗ ನೋಡ್ತೀರಿ, ಎಲ್ಲ ಪೇಪರ್ದಾಗೂ ನೋಡ್ತೀರಿ. ಅದನ್ನ ಎನ್ಕ್ವೈರಿ ಮಾಡ್ಬೇಕಾದವ್ರ ಮಾಡ್ತಾ ಇಲ್ಲ. ಮೇಲಿನ ಅಧಿಕಾರಿ ತಹಸೀಲ್ದಾರ್ ಆದಂತರ ಒಬ್ರು ಎನ್ಕ್ವೈರಿ ಹಾಕತ್ತಂದ್ರೂ ಆಗ್ತಾ ಇಲ್ಲ ಅವ್ರ ಮೇಲೆ. ಯಾಕೆ ಆಗ್ತಾ ಇಲ್ಲ ನಮ್ಗಂತೂ ಗೊತ್ತಿಲ್ಲ. ಏನ್ ಅದ್ರೊಳಗ ಅವರು ಶಾಮೀಲ್ ಅದಾರ ಏನು ಅನ್ನೋದು ನಮ್ಗೆ ಇನ್ನ ಅದನ್ನು ಇದು ಆಗ್ತಾ ಇಲ್ಲ. ಆಮೇಲೆ ಏನಾಗ್ತೈತಿ, ನಮ್ಮ ಬದಾಮಿ ಪೊಲೀಸ್ ಠಾಣೆಯಲ್ಲಿ PSI ದರ್ಪ ಹೆಚ್ಚಿಗಾಗೈತಿ. ಯಾರೇ ಒಬ್ರು DSS ಅವರು ಹೋದ್ರಂದ್ರೆ ಕಿಮ್ಮತ್ತಿಲ್ಲದ ಮಾತಾಡ್ತಾ ಇದ್ದಾರೆ. ಒಬ್ಬರು ನಿನ್ನೆ ಒಬ್ಬರು 302 ಹಾಕ್ತೀನಿ ನಿನ್ ಮ್ಯಾಗ ಕೇಸ್ ಅಂತಂದೆ, ನೀ ಇನ್ನ ಅಗ್ರ ಮುಗ್ರ ಏನಾರು ಪೊಲೀಸ್ ಸ್ಟೇಷನ್ ಬಂದ್ರೆ ನಿನ್ ಮ್ಯಾಗ 302 ಕೇಸ್ ಹಾಕ್ತೀನಿ ಅಂತಂದೆ ಅವ್ರ ಮ್ಯಾಗ ಪೇಪರ್ ಎಸ್ತಾ ಇದ್ದಾರೆ. ಯಾಕಂದ್ರೆ ಒಬ್ರು ನ್ಯಾಯ ಕೇಳ್ಕೊಂಡು ಪೊಲೀಸ್ ಸ್ಟೇಷನ್ ತನಕ ಬಂದಾಕರ ಗೌರವಿಸ್ಬೇಕು, ಕುಂದಿಸ್ಬೇಕು, ಮಾತಾಡ್ಬೇಕು, ಕೇಳ್ಬೇಕು ಏನೋ. ಅದು ಬಿಟ್ಟು ಇವ್ರು ದರ್ಪ ತೋರೋದು ಎಷ್ಟರ ಮಟ್ಟಿಗೆ ಸರಿ ಐತಿ? ಇಂಥ ಅಧಿಕಾರಿಗಳನ್ನ ಇಟ್ಕೊಳ್ಳೋದ್ರಿಂದ ಶಾಸಕರಿಗೂ ಒಂದು ಕೆಟ್ಟ ಹೆಸರು ಮತ್ತು ಜನಪ್ರತಿನಿಧಿಗಳಿಗೂ ಕೆಟ್ಟ ಹೆಸರು. ಅದೇ ರೀತಿಯಾಗಿ ಏನಾಗತ್ತದೆ ಈಗ ಇಲ್ಲಿ.